ಈ ಸ್ವತ್ತು ತಂತ್ರಜ್ಞಾನದ ಅಡಿ ಗ್ರಾಮ ಪಂಚಾಯಿತಿಗಳಲ್ಲಿ ಆಗ್ತಕ್ಕಂಥ
fifty-six for the loss of one wicket. Chikkamagaluru totals are going nicely in this C P L seventh edition of qualifier.
ಒಂದು ತಾಂತ್ರಿಕ ದೋಷದ ಬಗ್ಗೆ ಇವತ್ತು ಮಾಧ್ಯಮ ಒಂದು ಸುದ್ದಿಗೋಷ್ಠಿಯನ್ನು ಕರೆದಿದ್ದು. ಏಕೆಂದರೆ ಈ ಈ ಸ್ವತ್ತು ಮಾಡಲಿಕ್ಕೆ ಗ್ರಾಮ ಪಂಚಾಯಿತಿಯಲ್ಲಿ ಎಂಟರಿಂದ ಹತ್ತು ದಾಖಲೆಗಳನ್ನು ಕೇಳ್ತಾ ಇದ್ದಾರೆ.
This time it's Deepak Hende, the captain of Malnad Gladiators, who is going to bowl at Shravan Kumar, the seventh over, first ball.
ಐನೂರು ಮನೆ ಇರ್ತಕ್ಕಂಥ ಮುಗುಳುವಳ್ಳಿಯಲ್ಲಿ ಐವತ್ತು ಜನದ ಹತ್ರ ಅವ್ರು ಕೇಳ್ತಕ್ಕಂಥ ದಾಖಲೆಗಳನ್ನು ಒದಗಿಸ್ತಕ್ಕಂಥ ಒಂದು ಡಾಕ್ಯುಮೆಂಟ್ಸ್ಗಳಿದ್ದಾವೆ.
Will represent Diamonds Cricket Club for Shivamogga, K S A First Division matches.
ಇನ್ನು ಉಳಿದಿರ್ತಕ್ಕಂಥ ನಾನ್ನೂರೈವತ್ತು ಮನೆಗಳಲ್ಲಿ ಇವ್ರು ಕೇಳ್ತಕ್ಕಂಥ ಡಾಕ್ಯುಮೆಂಟ್ಸು ಯಾವುದೂ ಇಲ್ಲ. ಹಿಂದೆಲ್ಲ ಏನಾಗೋದು ಅಂದರೆ, ಗ್ರಾಮ ಪಂಚಾಯತಿಲಿ ಇರ್ತಕ್ಕಂಥ ಅಸೆಸ್ಮೆಂಟ್ ಬುಕ್ಕಲ್ಲಿ ಇರ್ತಕ್ಕಂಥ ಅಳತೆ ಪ್ರಕಾರ ಈ ಸ್ವತ್ತುಗಳನ್ನ ಮಾಡ್ತಾಯಿದ್ರು. ಈಗೇನಾಗಿದೆ, ಸೇಲ್ ಡೀಡು ಅಥವಾ ನ್ಯಾಯಾಲಯದ ಆದೇಶ, ಪಿತ್ರಾರ್ಜಿತ ಆಸ್ತಿ, ಈ ಥರ ಈ ವಿಭಾಗ ಪತ್ರ ಎಂಟರಿಂದ ಹತ್ತು ಇವನ್ನ ಕೇಳ್ತಾ ಇದ್ದಾರೆ ಡಾಕ್ಯುಮೆಂಟ್ಸ್ಗಳನ್ನ. ಅದು ದಾಖಲಾತಿಗಳು ಯಾರ ಹತ್ರನೂ ಇಲ್ಲ, ನಾನ್ನೂರೈವತ್ತು ಮನೇಲೇ ಇಲ್ಲ. ಹಾಗಾಗಿ ಈ ಸ್ವತ್ತು ಮಾಡಲಿಕ್ಕೆ ಭಾಳ ಸಮಸ್ಯೆ ಆಗಿದೆ. ಈ ಹಿಂದೆ ಏನಿತ್ತು ಆ ರೀತಿ ಮಾಡಿದರೆ
Well bowled, it's a dot ball, played to the point meter by Abhiraj was the fielder.
ಅನುಕೂಲ ಆಗುತ್ತೆ ಜನಕ್ಕೆ ಅಂತ ಹೇಳ್ತಾ, ಈ ಕಂದಾಯ ಕೇಳಲಿಕ್ಕೆ ಅಂತ ಈ ಗ್ರಾಮ ಪಂಚಾಯಿತಿಗೆ ಕಂದಾಯ ಕೇಳಲಿಕ್ಕೆ ಅಂತ ಹೋದರೆ ನಮಗೆ ಡಾಕ್ಯುಮೆಂಟ್ಸ್ಗಳನ್ನ ಮಾಡಿಕೊಡಿ ಫಸ್ಟು ಅಂತ ಕೇಳ್ತಾರೆ. ನಾವು ಕಂದಾಯ ಕಟ್ಟಲಿಕ್ಕೆ ರೆಡಿ ಇದ್ದೀವಿ, ಡಾಕ್ಯುಮೆಂಟ್ಸ್ಗಳನ್ನ ಮಾಡಿಕೊಡಿ ಅಂತ ಕೇಳ್ತಾರೆ. ಡಾಕ್ಯುಮೆಂಟ್ಸ್ ಮಾಡಿಕೊಡ್ಲಿಕ್ಕೆ ಪಂಚಾಯತಿಲಿ ಈ ಒಂದು ಸಮಸ್ಯೆ ಉದ್ಭವ ಆಗಿದೆ.
Played to the onside for single, double shot the fielder there.
ಹಾಗಾಗಿ ಈ ನಿಮ್ಮ ಮುಖಾಂತರ ತಿಳಿಸೋದೇನೆಂದರೆ, ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಗ್ರಾಮೀಣಾಭಿವೃದ್ಧಿ ಸಚಿವರು, ಪಂಚಾಯತ್ ರಾಜ್ ಇಲಾಖೆ ಇವರಿಗೆ ಇದನ್ನು ಸರಳೀಕೃತ ಮಾಡಬೇಕು ಅಂತ ಕೇಳ್ಕಂತ, ಹಾಗಂತ ಡಾಕ್ಯುಮೆಂಟ್ಸ್ ಇಲ್ದಲೇ ಮಾಡಿಕೊಡಿ ಅಂತಲ್ಲ, ಏನು ಪಂಚಾಯತಿಲಿ ಅಸೆಸ್ಮೆಂಟ್ ಬುಕ್ಕಲ್ಲಿ ಅರುವತ್ತರಿಂದ ಎಪ್ಪತ್ತು ವರ್ಷದಿಂದ ಏನು ಆ ಬುಕ್ಕಲ್ಲಿ ಮೆನ್ಷನ್ ಆಗಿದೆ ಗ್ರಾಮ ಠಾಣದಲ್ಲಿ, ಅದನ್ನು ಕನ್ಸಿಡರ್ ಮಾಡ್ಕೊಂಡು ಈ ಒಂದು ಈ ಸ್ವತ್ತು ಮಾಡಲಿಕ್ಕೆ ಸರಳೀಕೃತ ಮಾಡಿಕೊಡ್ಬೇಕು ಅಂತ ಈ ನೀ ಮಾಧ್ಯಮದ ಮುಖಾಂತರ ನಾನು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತೇನೆ.
Very good running between wickets from these two batsmen. Taken a single.
Suddi eighteen ಸದಾ ನಿಮ್ಮೊಂದಿಗೆ.